ಹಾಯ್ ಸ್ನೇಹಿತರೆ, ಮಾಧ್ಯಮ ಜಗತ್ತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ನಟ ದರ್ಶನ್ ಜೀವನ ಹೇಗಿದೆ, ಏನೇನ್ ಸಿಗ್ತಿದೆ, ದರ್ಶನ್ ಇರುವ ಸೆಲ್ ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಈ ವಿಡಿಯೋನ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ದರ್ಶನ್ ಇರುವ ಸೆಲ್ ಹೇಗಿದೆ ಗೊತ್ತಾ? ಸ್ನೇಹಿತರೆ, ಬಳ್ಳಾರಿ ಸೆಂಟ್ರಲ್ ಜೈಲ್ನಲ್ಲಿ ದರ್ಶನ್ ರನ್ನ ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ಇರಿಸಲಾಗಿದೆ. ಇದು ಸುಮಾರು 10 ಅಡಿ ಅಗಲ, 10 ಅಡಿ ಉದ್ದ ಇದೆ. ಇಷ್ಟೇ ಜಾಗದಲ್ಲಿ ದಿನದ ಬಹುತೇಕ ಸಮಯವನ್ನ ಕಳೆಯುತ್ತಿದ್ದಾರೆ ದರ್ಶನ್. ಮಲಗಲು ಮಂಚ ಇಲ್ಲ, ಹಾಸಿಗೆಯೂ ಇಲ್ಲ. ಬದಲಾಗಿ ಒಂದು ಜಮಖಾನ ಮತ್ತು ಒಂದು ಹೊದಿಕೆಯಲ್ಲೇ ರಾತ್ರಿ ಕಳಿಬೇಕು. ಕೊಠಡಿಯಲ್ಲಿ ಒಂದು ಮೂಲೆಯಲ್ಲಿ ಇಂಡಿಯನ್ ಟಾಯ್ಲೆಟ್ ಇದೆ. ಆದರೆ ಬೆನ್ನು ನೋವು ಇರೋ ದರ್ಶನ್ಗೆ ಇಂಡಿಯನ್ ಟಾಯ್ಲೆಟ್ನಲ್ಲಿ ಕೂರೋಕಾಗಲ್ಲ ಅಂತ ಸರ್ಜಿಕಲ್ ಚೇರ್ ಕೊಡಲಾಗಿದೆ. ಟಾಯ್ಲೆಟ್ ಪಕ್ಕದಲ್ಲಿ ಸ್ನಾನ ಮಾಡೋಕೆ ವ್ಯವಸ್ಥೆ ಇದೆ. ಸೆಲ್ನಲ್ಲೇ ತಟ್ಟೆ, ಲೋಟ, ಚೆಂಬು ಇದೆ. ಟೈಮ್ ಪಾಸ್ಗೆ ಜೈಲಿನ ಲೈಬ್ರರಿಯಿಂದ ತರಿಸಿಕೊಂಡ ಪುಸ್ತಕಗಳಿವೆ. ಆದರೆ ಸೆಲ್ ಒಳಗೆ ಸದ್ಯಕ್ಕೆ ಟಿವಿ ಇಲ್ಲ. ದರ್ಶನ್ ಬೇಡಿಕೆ ಇಟ್ಟರೆ ಜೈಲಾಧಿಕಾರಿಗಳು ಟಿವಿಯ ವ್ಯವಸ್ಥೆ ಮಾಡಬಹುದು. ದರ್ಶನ್ ಸುತ್ತ ಸಿಸಿ ಕ್ಯಾಮೆರಾ ಕಣ್ಗಾವಲು. ಫ್ರೆಂಡ್ಸ್, ದರ್ಶನ್ ಇರುವ ಸೆಲ್ ಸೇರಿದಂತೆ ಒಟ್ಟು 15 ಸೆಲ್ಗಳ ಇಡೀ ಬ್ಯಾರೆಕ್ನಲ್ಲಿ ಇತರೆ 4 ಕೈದಿಗಳು ಕೂಡ ಇದ್ದಾರೆ. ಎಲ್ಲರೂ ಸಿಸಿ ಕ್ಯಾಮೆರಾ ಕಣ್ಗಾವಲಿನಲ್ಲಿದ್ದಾರೆ. ಅಂದಹಾಗೆ ಸೆಲ್ಗಳ ಕಾರಿಡಾರ್ನಲ್ಲಿ 3 ಸಿಸಿ ಕ್ಯಾಮೆರಾಗಳಿದ್ದರೆ ಭದ್ರತೆಗೆ ನಿಯೋಜನೆಗೊಂಡಿರೋ ಜೈಲಿನ ಇಬ್ಬರು ಸಿಬ್ಬಂದಿ ಬಾಡಿ ವಾರ್ನ್ ಕ್ಯಾಮೆರಾ ಹಾಕಿಕೊಂಡಿದ್ದಾರೆ. ಈ ಕ್ಯಾಮೆರಾಗಳು ದಿನದ 24 ಗಂಟೆಯೂ ಆನ್ ಆಗಿರುತ್ತೆ. ಸೊ ದರ್ಶನ್ ಸೆಲ್ ಬಳಿ ಯಾರೇ ಬಂದ್ರು ಅಥವಾ ದರ್ಶನ್ ಏನಾದರೂ ಪರ್ಮಿಷನ್ ಪಡೆದು ಸೆಲ್ ಹೊರಗೆ ವಾಕ್ ಮಾಡಿದ್ರು ಕ್ಯಾಮೆರಾದಲ್ಲಿ ಸರಿಯಾಗುತ್ತೆ. ಬೆಳಗ್ಗೆ ತಿಂಡಿ ಏನು, ಊಟಕ್ಕೆ ಏನು? ದರ್ಶನ್ ಸೇರಿದಂತೆ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿರೋ ಕೈದಿಗಳಿಗೆ ಒಂದೇ ರೀತಿಯ ತಿಂಡಿ ಮತ್ತು ಊಟ ಸಿಗತ್ತೆ. ಬೆಳಗ್ಗೆ 7 ಗಂಟೆಗೆಲ್ಲ ಕೈದಿ ಇರುವ ಸೆಲ್ಗೆ ತಿಂಡಿ ಬರುತ್ತೆ. ಒಂದು ದಿನ ಟೊಮೆಟೊ ಬಾತ್, ಮತ್ತೊಂದು ದಿನ ಚಿತ್ರಾನ್ನ, ಪುಳಿಯೋಗರೆ, ಪಲಾವ್, ಉಪ್ಪಿಟ್ಟು, ಇತರ ತಿಂಡಿ ಜೊತೆಗೆ ಕಾಫಿ ಅಥವಾ ಟೀ ಕೊಡ್ತಾರೆ. ಮಧ್ಯಾಹ್ನ 12 ಗಂಟೆಗೆಲ್ಲ ಮಧ್ಯಾಹ್ನದ ಊಟ ಬರುತ್ತೆ. ಊಟಕ್ಕೆ ಅನ್ನ, ಚಪಾತಿ ಅಥವಾ ಮುದ್ದೆ ಸಾಂಬಾರು, ಮಜ್ಜಿಗೆ ಅಥವಾ ಮೊಸರು ನೀಡಲಾಗುತ್ತೆ. ಇನ್ನು ರಾತ್ರಿ ಹೊತ್ತಿನ ಊಟ ಸಂಜೆ 6 ಗಂಟೆಯೊಳಗೆ ಬಂದು ಬಿಡತ್ತೆ. ಹೀಗೆ ಬೇಗ ಬರೋ ಊಟ ತಿಂಡಿಗಳನ್ನ ಕೈದಿಗಳು ಯಾವಾಗ ಬೇಕಾದರೂ ತಿನ್ನಬಹುದು. ಅಂದ ಹಾಗೆ ತಿಂಡಿ ಊಟಗಳನ್ನು 200 ಗ್ರಾಂ, 300 ಗ್ರಾಂ ಅಂತ ಗ್ರಾಂ ಲೆಕ್ಕದಲ್ಲಿ ಕೊಟ್ರೆ ಸಾಂಬಾರ್, ಮಜ್ಜಿಗೆ, ಕಾಫಿ, ಟೀ 100 ml, 200 ml ಅಂತ ml ಲೆಕ್ಕದಲ್ಲಿ ಕೊಡ್ತಾರೆ. mutton, chicken, ಮೊಟ್ಟೆ ಯಾವತ್ತೂ ಸಿಗುತ್ತೆ. ದರ್ಶನ್ ಸೇರಿದಂತೆ ಮಾಂಸಾಹಾರಿ ಕೈದಿಗಳಿಗೆ ತಿಂಗಳ ಮೊದಲ ಶುಕ್ರವಾರ ರಾತ್ರಿ ಊಟಕ್ಕೆ mutton ಕೊಡಲಾಗುತ್ತೆ. ಅದು ಕೂಡ 4-5 ಪೀಸ್ ಮಾತ್ರ. ತಿಂಗಳ ಎರಡನೇ ಶುಕ್ರವಾರ chicken ಸಿಗುತ್ತೆ. ಮೂರನೇ ಶುಕ್ರವಾರ ಮತ್ತೆ mutton. ಹೀಗೆ ಪ್ರತಿ ಶುಕ್ರವಾರ chicken ಅಥವಾ mutton ಇದ್ದೇ ಇರುತ್ತೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡದಂತಹ ಕರಾವಳಿ ಜಿಲ್ಲೆಗಳ ಜೈಲಿನಲ್ಲಿ mutton ಜೊತೆ ಮೀನು ಕೊಡಲಾಗುತ್ತೆ. ನಾನ್ veg ತಿನ್ನದ ಕೈದಿಗಳಿಗೆ ಶುಕ್ರವಾರ ಯಾವುದಾದರೂ ಸಿಹಿ ತಿನಿಸು ಕೊಡುತ್ತಾರೆ. ಇನ್ನು ಪ್ರತಿ ಬುಧವಾರ ರಾತ್ರಿ ಊಟದ ಜೊತೆ ಒಂದೊಂದು ಬೇಯಿಸಿದ ಮೊಟ್ಟೆ ಕೊಡಲಾಗುತ್ತೆ.
ಮೊಟ್ಟೆ ತಿನ್ನದ ಕೈದಿಗಳಿಗೆ ಬಾಳೆಹಣ್ಣು ಕೊಡ್ತಾರೆ. ಕೈದಿಗಳ ಕಾಮೋದ್ರೇಕ ಕಮ್ಮಿ ಮಾಡಲು ಎಲ್ಲ ಆಹಾರಕ್ಕೂ ಹೆಚ್ಚು ಹೆಚ್ಚು ಇಂಗು ಹಾಕ್ತಾರೆ ಅನ್ನೋ ಮಾತಿದೆ. ಇದಿಷ್ಟೇ ಅಲ್ಲದೆ ಪ್ರತಿಯೊಬ್ಬ ಕೈದಿಗೂ ಜೈಲಿನಲ್ಲಿ ಒಂದೊಂದು ಪಿಪಿಸಿ ಅಕೌಂಟ್ ಅಂತ ಇರುತ್ತೆ. ಪಿಪಿಸಿ ಅಂದ್ರೆ ಪ್ರಿಸನರ್ ಪರ್ಸನಲ್ ಕ್ಯಾಶ್. ಈ ಅಕೌಂಟ್ಗೆ ಕೈದಿ ಕಡೆಯವರು ತಿಂಗಳಿಗೆ ಇಂತಿಷ್ಟು ಹಣ ಕಳಿಸಬಹುದು. ಆ ಹಣದಲ್ಲಿ ಕೈದಿಗಳು ಜೈಲಿನ ಬೇಕರಿ ಅಥವಾ ಕ್ಯಾಂಟೀನ್ನಿಂದ ಕೆಲವೊಂದು ವಸ್ತುಗಳನ್ನು ತರಿಸಿಕೊಳ್ಳಬಹುದು. ಉದಾಹರಣೆಗೆ ಬಳ್ಳಾರಿ ಜೈಲಿನ ಕ್ಯಾಂಟೀನ್ನಲ್ಲಿ ಬಿಸ್ಕೆಟ್, ಟೂತ್ ಪೇಸ್ಟ್ ಸೇರಿದಂತೆ ದಿನನಿತ್ಯ ಬಳಕೆಯ 20ರಿಂದ 25 ವಸ್ತುಗಳು ಸಿಗುತ್ತೆ. ಆದರೆ ರೇಟ್ ಮಾತ್ರ ಜಾಸ್ತಿ. ಮನೆ ಊಟ ಮೊದಲು ತಂದವರೇ ತಿನ್ನಬೇಕು. ಕೆಲ ವಿಚಾರಣಾಧೀನ ಕೈದಿಗಳಿಗೆ ಮನೆ ಊಟ ತಿನ್ನುವ ಅವಕಾಶ ಇದೆ. ದರ್ಶನ್ಗೆ ಈ ಅವಕಾಶ ಇನ್ನೂ ಸಿಕ್ಕಿಲ್ಲ. ಒಂದು ವೇಳೆ ಸಿಕ್ತು ಅಂದುಕೊಳ್ಳಿ, ಆಗ ದರ್ಶನ್ಗೆ ಯಾರು ಊಟ ತಂದು ಕೊಡ್ತಾರೋ ಅವರೇ ಮೊದಲು ಊಟವನ್ನ ತಿನ್ನಬೇಕಾಗತ್ತೆ. ಊಟದಲ್ಲಿ ಏನಾದರೂ ಬೆರೆಸಿದ್ದಾರಾ ಅನ್ನೋದನ್ನ ಚೆಕ್ ಮಾಡಲು ಹೀಗೆ ಮಾಡ್ತಾರೆ. ಬಳಿಕ ಜೈಲಿನ ವೈದ್ಯ ಊಟವನ್ನು ಚೆಕ್ ಮಾಡಿ ಕೈದಿ ಇರುವ ಸೆಲ್ಗೆ ಕಳಿಸಿಕೊಡ್ತಾರೆ. ದರ್ಶನ್ ಭೇಟಿಗೆ ಬಂದವರ ಕತೆ ಏನು? ದರ್ಶನ್ ಭೇಟಿ ಮಾಡಲು ಜೈಲಿಗೆ ಬರೋರು ಮೊದಲಿಗೆ ತಮ್ಮ ಹೆಸರನ್ನ ಗೇಟ್ ಬಳಿ ಎಂಟ್ರಿ ಮಾಡಿಸಬೇಕು. ಬಂದವರನ್ನ ಭೇಟಿ ಮಾಡಬೇಕೋ ಬೇಡವೋ ಅನ್ನೋದನ್ನ ದರ್ಶನ್ ನಿರ್ಧರಿಸ್ತಾರೆ. ಭೇಟಿ ಮಾಡಲ್ಲ ಅಂದ್ರೆ ನೋಡಲು ಬಂದವರು ಹಾಗೆ ವಾಪಸ್ ಹೋಗಬೇಕು. ಬಳ್ಳಾರಿ ಜೈಲಿನಲ್ಲಿ ಸದ್ಯ ದರ್ಶನ್ ಭೇಟಿ ಮಾಡಲು ಪತ್ನಿ, ರಕ್ತ ಸಂಬಂಧಿಗಳು ಮತ್ತು ವಕೀಲರಿಗೆ ಮಾತ್ರ ಅವಕಾಶ ಕೊಡಲಾಗಿದೆ. ಇದ್ಬಿಟ್ಟು ಯಾವುದೇ ನಟ, ನಟಿ, ನಿರ್ದೇಶಕ, ನಿರ್ಮಾಪಕರು ದರ್ಶನ್ ಭೇಟಿ ಮಾಡುವಂತಿಲ್ಲ. ಸೊ ಫ್ರೆಂಡ್ಸ್, ಇದಿಷ್ಟು ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ಜೀವನ ಹೇಗಿದೆ, ಏನೇನು ಸಿಗ್ತಿದೆ, ದರ್ಶನ್ ಇರುವ ಸೆಲ್ ಹೇಗಿದೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇದನ್ನೆಲ್ಲ ಉತ್ತರ ವಲಯ ಕಾರಾಗೃಹದ ಡಿಐಜಿ ಟಿಪಿ ಶೇಷ ಮತ್ತು ಜೈಲಿನಿಂದ ಬಿಡುಗಡೆಯಾದ ಕೆಲ ಕೈದಿಗಳು ನೀಡಿದ ಹೇಳಿಕೆಯ ಆಧಾರದಲ್ಲಿ ಹೇಳಿದ್ದೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.